ಅಂದ್ರೆ ರಾಜ್ಯದಲ್ಲಿ ಇವಾಗ ಬಿಜೆಪಿಯಲ್ಲಿ ಶುದ್ಧೀಕರಣ ಇಲ್ಲ ಅಂತೀರಾ ಸರ್?
ಯಡಿಯೂರಪ್ಪನವರ ಮದುವೆ ಕಾರ್ಯಕ್ರಮದಲ್ಲಿ ಯಡಿಯೂರಪ್ಪನವರ ಮೊಮ್ಮಗನ ಮದುವೆ ಕಾರ್ಯಕ್ರಮದಲ್ಲಿ ಮತ್ತೆ ಯಡಿಯೂರಪ್ಪನವರು ತಮ್ಮನ್ನ ಪಕ್ಷಕ್ಕೆ ಆಹ್ವಾನಿಸಿದ್ದಾರೆ.
ಯಡಿಯೂರಪ್ಪನವರು ನಾನು ಅಣ್ಣ ತಮ್ಮಂದಿರಿದ್ದಂಗೆ, ರಾಜಕಾರಣ ಬೇರೆ, ಮುಂಚೆಯಿಂದಲೂ ಒಟ್ಟಿಗೆನೇ ಇದ್ದು ಬಂದವರು, ಒಟ್ಟಿಗೆ ಬಿಸ್ನೆಸ್ಸು ನಾವು ಮಾಡಿರೋರು. ಆದರೆ ನನಗೆ ಆರೋಗ್ಯ ಸರಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಫೋನೂ ಮಾಡಿದ್ರು, ನಿನಗೆ ಆರೋಗ್ಯ ಹೆಂಗಿದೆಯಪ್ಪ ಅಂತ ವಿಚಾರಿಸಿದ್ರು. ಮೊನ್ನೆ ನನ್ನ ಹುಟ್ಟುಹಬ್ಬ ಆಯಿತು. ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಅವ್ರ ಮಗ MP Raghavendra ಇಬ್ಬರು ಕೂಡ ಪತ್ರಿಕೆಗಳಲ್ಲಿ ಹೇಳಿಕೆ ಕೊಟ್ಟರು ನನ್ನ ಅಭಿವೃದ್ಧಿಗೆ ಅಭಿನಂದನೆಗಳು ಸಲ್ಲಿಸಿ. ಇದು ವೈಯಕ್ತಿಕ ಸ್ನೇಹ. ಈ ಸ್ನೇಹಕ್ಕೂ ರಾಜಕಾರಣಕ್ಕೂ ಸಂಬಂಧ ಏನಿಲ್ಲ. ಯಾವ ಕಾರಣಕ್ಕೂ ಕೂಡ ಯಡಿಯೂರಪ್ಪನವರು ನನ್ನ ಹತ್ರ ರಾಜಕಾರಣದಲ್ಲಿ ಮಾತಾಡಿಲ್ಲ, ಮಾತಾಡೋಂಥ ಪರಿಸ್ಥಿತಿ ಸದ್ಯಕ್ಕೆ ಬರೋದಿಲ್ಲ. ಯಾವ ಕಾರಣಕ್ಕೂ ನಾನು ಕುತ್ತಿಗೆ ಕೊಯ್ದರೂ ಕೂಡ ಕಾಂಗ್ರೆಸ್ಗೂ ಬೇರೆ ಪಾರ್ಟಿಗೆ ಹೋಗಲ್ಲ. ನಾನು ಇವತ್ತಿಲ್ಲ ನಾಳೆ BJPಗೆ ಹೋಗನೆ, ಇವತ್ತು ಹೋಗಲ್ಲ. ಎಂಥ ಪರಿಸ್ಥಿತಿನಲ್ಲಿ ಈಗ ಬರೋದು ಯಾಕೆ? ನಾನು ಇಷ್ಟೇನ ಶುದ್ಧೀಕರಣ ಆಗಬೇಕು ಅಂತ ಅಪೇಕ್ಷೆ ಪಟ್ಟಿದ್ದೀನಲ್ಲ, ಅದಾದಂಥ ಸಂದರ್ಭ ಯೋಚನೆ ಮಾಡ್ತೀನಿ. ಸದ್ಯಕ್ಕೆ BJPಗೆ ಹೋಗೋದಿಲ್ಲ.
ಅಲ್ಲ, ಈಗ ರಾಜ್ಯಾಧ್ಯಕ್ಷ.
ಸರ್, ಯಾರಿಂದ ಶುದ್ಧಿ?